ನಮಸ್ಕಾರ, G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪ್ರತಿ ಮಗುವಿನಲ್ಲೂ ಪ್ರತಿಭೆ ಇದ್ದು ಅದನ್ನ ಪತ್ತೆ ಹಚ್ಚುವ ಕೆಲಸ ಪೋಷಕರು ಮತ್ತು ಶಿಕ್ಷಕರಿಂದಾಗಬೇಕು. ಮಕ್ಕಳಿಗೆ ಸೂಕ್ತ ವೇದಿಕೆ ಕಲ್ಪಿಸಿದಾಗ ಪ್ರತಿಭೆಯ ಅನಾವರಣ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದ ಮೇಗಲಕೆರೆ ಸರ್ಕಾರಿ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಹೇಳಿಕೆ. ಕಲಿಕಾ ಹಂತದಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶ ಆಹಾರ ಅಗತ್ಯ. ಪೌಷ್ಟಿಕಾಂಶ ಆಹಾರ ಹೆಚ್ಚಳಕ್ಕೆ ಬಿಸಿಯೂಟ ಯೋಜನೆಯಲ್ಲಿ ಹೆಚ್ಚು ಆದ್ಯತೆ ನೀಡಬೇಕೆಂದ ಬಿಇಒ ಎಚ್ಎನ್ ದೀಪಾರವರು ತಾಲೂಕು ಬಿಸಿಯೂಟ ತಯಾರಕರಿಗೆ ಹಮ್ಮಿಕೊಂಡಿದ್ದ ತರಬೇತಿ ಕಾರ್ಯದಲ್ಲಿ ಹೇಳಿಕೆ. ಹಾಲು ಸಂಗ್ರಹಿಸಿ ಕೆಎಂಎಫ್ಗೆ ಸರಬರಾಜು ಮಾಡುತ್ತಿದ್ದ ತಾಲೂಕಿನ ಕುಂಬಾರಹಳ್ಳಿ ಗ್ರಾಮದ ವ್ಯಕ್ತಿಯನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕೊಲೆಯಾದ ವ್ಯಕ್ತಿಯ ಪತ್ನಿಗೆ ಅನೈತಿಕ ಸಂಬಂಧದ ಹಿನ್ನೆಲೆ ಕೊಲೆ ಎಂಬುದಾಗಿ ದೂರು ದಾಖಲು. ಮೊಬೈಲ್ ನಿಂದಾಚೆ ಮಕ್ಕಳನ್ನ ತಂದು ಕ್ರೀಡೆಯಲ್ಲಿ ತೊಡಗಿಸುವಂತೆ ಕರೆ ಕೊಟ್ಟ ಶಾಸಕ ಬಾಲಕೃಷ್ಣರವರು ಪಟ್ಟಣದ ಎಚ್ಎನ್ಆರ್ ಕಲ್ಯಾಣ ಮಂಟಪದಲ್ಲಿ ನಡೆದ ಎರಡನೇ ವರ್ಷದ ಅಪ್ಪು ಟ್ರೋಫಿ ಕರಾಟೆ ಸ್ಪರ್ಧೆ ಉದ್ಘಾಟಿಸಿ ಹೇಳಿಕೆ. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಜಿಕೆ ಮಧು ಅವಿರೋಧ ಆಯ್ಕೆ. ಇವರೊಂದಿಗೆ ನೂತನ ನಿರ್ದೇಶಕರಾಗಿ ಶ್ರೀನಿವಾಸ್ ಆಯ್ಕೆ. ಶನಿವಾರದಂದು ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾದ ಮಧುರವರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣ ಸೇರಿ ಸೊಸೈಟಿಯ ನಿರ್ದೇಶಕರುಗಳು, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರಿಂದ ಅಭಿನಂದನೆ. ವಾರ್ತೆಗಳ ವಿವರ. ಪ್ರತಿ ಮಗುವಿನಲ್ಲೂ ಒಂದಲ್ಲೊಂದು ಪ್ರತಿಭೆ ಅಡಗಿರುತ್ತದೆ. ಅದನ್ನ ಸೂಕ್ತ ವೇದಿಕೆ ಕಲ್ಪಿಸುವ ಮೂಲಕ ಹೊರಹಾಕುವ ಕೆಲಸ ಶಾಲಾ ಹಂತದಲ್ಲೇ ಆಗಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಮೇಗಲಕೆರೆ ಸರ್ಕಾರಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ವಾರ್ಷಿಕ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವು ಮಕ್ಕಳ ಹಬ್ಬ ಮತ್ತು ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಹೊರತರಲು ಸಹಾಯ ಮಾಡುತ್ತದೆ. ಪಠ್ಯ, ಕ್ರೀಡೆ ಮತ್ತು ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸಬೇಕು. ವಿದ್ಯಾರ್ಥಿಗಳು ಪ್ರಾಥಮಿಕ ಹಂತದಲ್ಲಿ ಸಿಗುವ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಶಾಲಾ ಹಂತದಲ್ಲಿ ಕಾರ್ಯಕ್ರಮಗಳನ್ನು ಮುಕ್ತವಾಗಿ ಭಾಗವಹಿಸಬೇಕು. ಪ್ರತಿಯೊಬ್ಬ ಮಕ್ಕಳಲ್ಲಿ ವೈವಿಧ್ಯಮಯ ಪ್ರತಿಭೆ ಇರುತ್ತದೆ. ವಿದ್ಯಾರ್ಥಿಗಳು ಕೇವಲ ಜ್ಞಾನಾರ್ಜನೆಗೆ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಇದರಿಂದ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು. ಸರ್ಕಾರಿ ಶಾಲೆಗಳಲ್ಲಿ ಓದಿದ ಮಕ್ಕಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡುತ್ತಿದ್ದಾರೆ.
ಹಾಗೂ ರಾಷ್ಟ್ರದ ಉನ್ನತ ಹುದ್ದೆಗಳನ್ನು ಅಲಂಕರಿಸುತ್ತಿದ್ದಾರೆ. ಪೋಷಕರು ಖಾಸಗಿ ಶಾಲೆಗಳಿಗೆ ಮರುಳಾಗದೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನ ಓದಿಸಬೇಕು. ಸರ್ಕಾರ ಜಾರಿ ಮಾಡಿರುವ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆ ನೈತಿಕ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಗುರು ಹಿರಿಯರ ಕುರಿತು ಗೌರವ ಭಾವನೆ ಹೊಂದಬೇಕು. ಪ್ರಸ್ತುತ ಸಂದರ್ಭಕ್ಕೆ ಮೌಲ್ಯಯುತ ಶಿಕ್ಷಣ ಅಗತ್ಯವಿದೆ. ದೇಶದ ಆರ್ಥಿಕತೆ ಜ್ಞಾನದಿಂದ ಕೂಡಿದೆ. ಉತ್ತಮ ಭವಿಷ್ಯವನ್ನ ರೂಪಿಸಿಕೊಂಡು ಮುನ್ನಡೆಯುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಬಹಳ ಮುಖ್ಯ. ಉತ್ತಮವಾಗಿ ವ್ಯಾಸಂಗ ಮಾಡಿ ಶಾಲೆಗೆ ಕೀರ್ತಿ ಹೆಚ್ಚಿಸಬೇಕು. ಮುಂದಿನ ದಿನಗಳಲ್ಲಿ ಶಾಲಾ ಆವರಣಕ್ಕೆ ಇಂಟರ್ಲಾಕ್ ಅಳವಡಿಸಿ, ಶೌಚಾಲಯ ದುರಸ್ತಿ ಸೇರಿದಂತೆ ಕಾಂಪೌಂಡ್ ಗೋಡೆಗಳನ್ನು ಎತ್ತರಿಸಿ, ಸಿಸಿಟಿವಿ ಅಳವಡಿಸಿ ಶಾಲೆಗೆ ಸೂಕ್ತ ಬಂದೋಬಸ್ತ್ ಒದಗಿಸಲಾಗುವುದೆಂದು ತಿಳಿಸಿದರು.
ರೀತಿ ಸಹಕಾರವನ್ನು ಮಾಡ್ತೀವಿ. ಇವತ್ತು ಮೊನ್ನೆ ಮೈಸೂರು ಮಿನರಲ್ಸ್ ಲಿಮಿಟೆಡ್ನ ವತಿಯಿಂದ ಸುಮಾರು ಎರಡು ಕೊಠಡಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸ್ಕೊಟ್ಟಿದ್ದಾರೆ. ಈ ಒಂದು ಶೌಚಾಲಯವನ್ನು ಕೂಡ ಇನ್ನೊಂದು ಹತ್ತು ದಿವಸದಲ್ಲಿ ಕಂಪ್ಲೀಟ್ ಮಾಡಿಸ್ಕೊಡ್ತೀವಿ. ಇದಲ್ದಲೆ ಈ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಬಂದಾಗ ಏನಾದ್ರು ಒಂದು ಕೊಡುಗೆ ಹೇಳ್ಬೇಕಲ್ಲ, ಇದಕ್ಕೆ ಮುಂದಕ್ಕೆ ಇಂಟರ್ಲಾಕ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಹಾಕ್ಸ್ಕೊಡ್ತೀನಿ. ಪೂರ್ಣ ಪ್ರಮಾಣ ಇದು ಇಂಟರ್ಲಾಕ್ ಹಾಕ್ಬಿಟ್ರೆ ನಂಗೆ ಯಾವುದು ಧೂಳು ವಗೈರೆ ಆಗಲ್ಲ. ಕಾಂಕ್ರೀಟ್ ಹಾಕ್ಸಲ್ಲ, ಇಂಟರ್ಲಾಕ್. ಯಾಕೆಂದ್ರೆ ಮಳೆಗೆ ಬಂದ ನೀರು ಇಂಗುವಂಥದ್ದಕ್ಕೆ ಒಳಗಡೆ ಹೋಗುವಂಥದ್ದಕ್ಕೆ ಅವಕಾಶ ಆಗಬೇಕು. ಮುಂದಿನ ಬಹುಶಃ ನಿಮಗೆ ರಜಾ ದಿನಗಳಲ್ಲಿ ಆ ಏನು ರಜಾ ದಿನಗಳಿಂದ ಆ ಅವಧಿನಲ್ಲಿ ಆ ಕಾಮಗಾರಿನ ಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಇಲ್ಲಿ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಇದ್ದಾರೆ. ನಮ್ಮ ಯತೀಶು ಕೂಡ ಇದ್ದಾನೆ. ಇದು ನಮ್ಮ ತಾಲೂಕಿನ ಹುಡುಗನೇ ಈಗ ಚೀಫ್ ಆಫೀಸರ್ ಹೋದ್ರೆ ಮುಂದಿನ ಮೀಟಿಂಗ್ ಇಟ್ಕೊಂಬ ಹಾಂ ಶೈಕ್ಷಣಿಕ ಸಂಬಂಧಪಟ್ಟಂಗೆ ಮಾಡಿ ಬಹುಶಃ ಏಪ್ರಿಲ್ ಮೇ ಮೇನಲ್ಲಿ ಇವ್ರಿಗೆಲ್ಲ ಇಂಟರ್ಲಾಕ್ ಹಾಕ್ಸ್ಕೊಡ್ತೀನಿ, ಆಗ್ಬೋದಲ್ಲ? ಅದೊಂದು ಹಾಕ್ಸ್ಕೊಡಿ, ಪೇಂಟು ಮಾಡಿಸ್ಕೊಡ ತೊಂದರೆ. ಅದ್ರ ಜೊತೆನಲ್ಲಿ ಒಂದು ಸ್ವಲ್ಪ ಎತ್ತರ ಮಾಡೋಣ. ಏನೇ ಫೆನ್ಸಿಂಗ್ ಹಾಕಿದ್ರು ಯಾವುದೋ ಮೂಲೆಲ್ಲಾರು ಮುಸ್ತು ಬಿಡ್ತಾರೆ ಗುರು. ಈಗ ಯಾಕೆಂದರೆ ಈ ಕಾಮನ್ ಆಗಿ ಅದೇನು ಉಪಯೋಗ ಆಗಲ್ಲ. ಸಿ ಸಿ ಕ್ಯಾಮ್ರಾಗಳು ಅಳವಡಿಸೋಣ. ನಮ್ಮ ರಾಣೆಮ್ಮನ ಯಜಮಾನ ನೋಡ್ಕೊಂಡು ನಾನು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇನ್ಚಾರ್ಜ್ ಅವರೇ ಅವರೇ ಸಿ ಆಯ್ತು ಆಯ್ತು ಆಯ್ತು. ಸ್ವಲ್ಪ ನಮ್ಮ ಕೃಷ್ಣಣ್ಣ ಅದು ಯಾವುದಕ್ಕೂ ರಾಜಿ ಇಲ್ಲ. ಯಾಕೆಂದ್ರೆ ಅವ್ರು ಪುರಸಭಾ.
ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಕೆಎನ್ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿಕೃಷ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪ, ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಅನಿಲ್, ಪುರಸಭಾ ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ರಾಜ್ಯ ಪ್ರೌಢಶಾಲಾ ಶಿಕ್ಷಕರ ಸಂಘದ ರಾಜ್ಯ ಕಾರ್ಯದರ್ಶಿ ದೇವರಾಜೇಗೌಡ, ಟಿಪಿ ಆನಂದ್, ಶಿಕ್ಷಣ ಸಂಯೋಜಕರಾದ ಲೋಕೇಶ್, ಶಿವಾನಂದ್, ಯಾದವರಾಜ್, ಶ್ರೀನಿವಾಸ್, ಜಯಪ್ರಕಾಶ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕ ರಂಗಸ್ವಾಮಿ, ಶಾಲೆಯ ಮುಖ್ಯ ಶಿಕ್ಷಕ ಎಚ್ಜಿ ಮಲ್ಲೇಗೌಡ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
నిరంతరం నీకు నివాళినివ్వాలని నాలో ఆవేదనే నువ్వా.
తరించేలా నివేదనవ్వాలని.
ಸರ್ಕಾರಿ ಶಾಲಾ ಮಕ್ಕಳಲ್ಲಿ ಪೌಷ್ಟಿಕಾಂಶವನ್ನ ಹೆಚ್ಚಿಸುವುದರ ಮೂಲಕ ಆರೋಗ್ಯ ವೃದ್ಧಿಪಡಿಸಲು ಅಡುಗೆಯವರ ಸೇವೆ ಶ್ಲಾಘನೀಯವಾದದ್ದು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾರವರು ತಿಳಿಸಿದರು. ಪಟ್ಟಣದ ನವೋದಯ ವಿದ್ಯಾಶಾಲಾ ಆವರಣದಲ್ಲಿ ತಾಲೂಕು ಪಂಚಾಯಿತಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಪ್ರಧಾನಮಂತ್ರಿ ಪೋಷಣಾ ಶಕ್ತಿ ವತಿಯಿಂದ ಶುಕ್ರವಾರದಂದು ಅಕ್ಷರದಾಸೋಹ ಯೋಜನೆಯ ಅಡುಗೆ ಸಿಬ್ಬಂದಿಗಳಿಗೆ ಏರ್ಪಡಿಸಿದ್ದ ಒಂದು ದಿನದ ತರಬೇತಿ ಕಾರ್ಯಾಗಾರ, ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಅಡುಗೆ ಸಿಬ್ಬಂದಿಗೆ ಅಡುಗೆ ತಯಾರಿಕೆ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳ ಮಕ್ಕಳಲ್ಲಿನ ಅಪೌಷ್ಟಿಕತೆಯನ್ನು ನಿವಾರಿಸುವುದು, ಮಕ್ಕಳ ಭೌತಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಬಿಸಿಯೂಟ ಯೋಜನೆ ಸಹಕಾರಿಯಾಗಿದೆ. ಇಂತಹ ಉತ್ತಮ ಯೋಜನೆ ಸದುಪಯೋಗವಾಗುವಂತೆ ನೋಡಿಕೊಳ್ಳುವುದು ಪ್ರತಿಯೊಬ್ಬ ಸಿಬ್ಬಂದಿಯ ಆದ್ಯ ಕರ್ತವ್ಯವಾಗಿದೆ. ಬಿಸಿಯೂಟ ತಯಾರಿಕೆಯಲ್ಲಿ ಅಡುಗೆ ಸಿಬ್ಬಂದಿ ಸ್ವಚ್ಛತೆ ಮತ್ತು ಗುಣಮಟ್ಟಕ್ಕೆ ಒತ್ತು ನೀಡಬೇಕು. ಬಿಸಿಯೂಟದ ಹಿಂದೆ ಮಕ್ಕಳಿಗೆ ಪೌಷ್ಟಿಕಾಂಶಯುಕ್ತ ಆಹಾರ ನೀಡಬೇಕೆಂಬ ಉದ್ದೇಶವಿದ್ದು, ಯಾವುದೇ ಕಾರಣಕ್ಕೂ ಅಡುಗೆ ಸಿಬ್ಬಂದಿ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳಬಾರದೆಂದರು. ತಮ್ಮ ಮನೆಗಳಿಂದಲೂ ಶಾಲೆಗಳಲ್ಲಿ ಬಿಸಿಯೂಟದ ಸಿಬ್ಬಂದಿಗಳು ಬಹಳ ಉತ್ತಮವಾಗಿ ಶುಚಿ ರುಚಿಯಾಗಿ ಆಹಾರ ತಯಾರಿಸುತ್ತಾರೆ. ತಾಲೂಕಿನ ಎಲ್ಲಾ ಶಾಲೆಗಳಲ್ಲಿ ಅಡುಗೆ ತಯಾರಿಕೆ ಕೆಲಸದಲ್ಲಿ ಯಾವುದೇ ಸಮಸ್ಯೆಗಳು ಬಾರದಂತೆ ನೋಡಿಕೊಳ್ಳಬೇಕು. ಹಣ, ಐಶ್ವರ್ಯ ಇದ್ದರೂ ಅವುಗಳು ನಮ್ಮ ಜೊತೆ ಬರುವುದಿಲ್ಲ. ನೀವು ಗಳಿಸಿದ ಹೆಸರು ಒಳ್ಳೆಯತನಕ್ಕೆ ನಿಮ್ಮೊಂದಿಗೆ ಇರುತ್ತದೆ. ಶಾಲಾ ಮಕ್ಕಳು ನಿಮ್ಮ ಮಕ್ಕಳೆಂದು ತಿಳಿದು ಪ್ರಾಮಾಣಿಕವಾಗಿ ಕೆಲಸವನ್ನ ನಿರ್ವಹಿಸಬೇಕು. ಸರ್ಕಾರಿ ಶಾಲೆಗಳಲ್ಲಿ ಅಡುಗೆ ಕೆಲಸದಲ್ಲಿ ನಿರತರಾಗಿರುವ ಸಿಬ್ಬಂದಿ ಅದನ್ನ ಸೇವೆ ಎಂದು ಪರಿಗಣಿಸಿ ಅಪೂರ್ಣಭೂತವಾಗಿ ದುಡಿಯಬೇಕೆಂದು ಸಲಹೆ ನೀಡಿದರು.
ನಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ನೀವು ಅಡಿಗೆಯನ್ನು ಮಾಡಿ ಬಡಿಸ್ತಾ ಇದ್ದೀರ. ಇದು ಒಂದು ಉತ್ತಮವಾದಂಥ ಕೆಲಸ. ಬೇರೆ ಹುದ್ದೆ ಬೇಕಾದಷ್ಟು ಜನ ಮಾಡ್ಬೋದು, ಆದರೆ ಅಡಿಗೆ ಮಾಡಿ ಬಡಿಸೋದಿದೆಯಲ್ಲ, ಅದು ಒಂದು ಶ್ರೇಷ್ಠವಾದಂಥ ಕೆಲಸ. ನಿಮ್ಗೆಲ್ರಿಗೂ ನಂಗೆ ಗೊತ್ತಿದೆ, ಮೇಡಮ್ ನಾನು ಯಾವ ಶಾಲೆಗೆ ಹೋಗಲಿ ಕೇಳ್ತಾ ಇರ್ತೀರ, ಮೇಡಮ್ ಎಂಥದ್ದು ಸಂಬಳ ಭಾಳ ಕಡಿಮೆ ಆಯಿತು ಅಂತೇಳಿ. ನಿಜವಾಗ್ಲೂ ನಾವು ನೀವು ಹೋರಾಟವನ್ನು ಮಾಡಿದ್ರಿ, ನಿಮ್ಮ ಪರವಾಗೇ ನಾವು ಇರ್ತಕ್ಕಂಥದ್ದು. ಇವತ್ತು ಸಹ ನಿಮ್ಮ ಪರವಾಗೇ ನಾವು ಶಿಫಾರಸನ್ನು ಮಾಡಿದ್ದೀವಿ. ನಮ್ಮ ಇಲಾಖೆಯಿಂದ ಆಗಿರ್ಬೋದು, ಸರ್ಕಾರದಿಂದ. ಅದು ಮುಂದೊಂದು ದಿನ ನಿಮ್ಗೆ ಆಗುತ್ತೆ. ನಿಮಗೆ ಏನು ಗೊತ್ತಿದೆ, ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡರ ಈಚೆಗೆ ಅರುವತ್ತು ವರ್ಷ ಆದಂಥ ಅಡಿಗೆ ಸಿಬ್ಬಂದಿಗೆ ಹದಿನೈದು ವರ್ಷಗಳನ್ನು ಪೂರೈಸಿದರೆ, ಅರವತ್ತು ವರ್ಷ ಆಗಬೇಕು, ಹದಿನೈದು ವರ್ಷ ಸೇವೆಯನ್ನು ಮಾಡಿದರೆ ನಲವತ್ತು ಸಾವಿರ ರೂಪಾಯಿಗಳನ್ನು ನಿಮಗೆ ಇಡಿಗಂಟಾಗಿ ಕೊಡ್ತಾ ಇದ್ದೀವಿ. ಹಾಗೆಯೇ ಹದಿನೈದು ವರ್ಷದ ಒಳಗಡೆ ಕಡಿಮೆ ನಿಮಗೆ ಸರ್ವಿಸ್ ಆಗಿದ್ದರೆ, ಸೇವೆ ಸಲ್ಲಿಸಿದರೆ ಮೂವತ್ತು ಸಾವಿರ ರೂಪಾಯಿಗಳನ್ನು ಸರ್ಕಾರ ನಿಮಗೆ ಅನೌನ್ಸ್ ಮಾಡಿದೆ. ಅಂಥವರು ಎರಡು ಸಾವಿರ ಮೂವತ್ತೊಂದು ಮೂರು ಇಪ್ಪತ್ತೆರಡರಿಂದ ಈಚೆಗೆ ಅರವತ್ತು ವರ್ಷ ತುಂಬಿ ನಿವೃತ್ತಿ ಹೊಂದಿರೋರು ಈ ಸೌಲಭ್ಯವನ್ನು ಪಡ್ಕೋಬಹುದಾಗಿದೆ. ನೋಡಿ, ಈ ಒಂದು ಅನುಕೂಲ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಈಗ ಸ್ಟ್ರೈಕ್ ಎಲ್ಲ ಮಾಡಿ ನೀವು ಕೇಳ್ಕೊಂಡಿದ್ದೀರಿ.
ತಾಲೂಕು ಆಹಾರ ಸುರಕ್ಷತಾ ಅಧಿಕಾರಿ ಎಂ ಶರತ್ ಮಾತನಾಡಿ, ಶಾಲೆಗೆ ಬರುವ ಆಹಾರ ಪಡಿತರಗಳ ಗುಣಮಟ್ಟವನ್ನು ಪರಿಶೀಲಿಸಿ ಗುಣಮಟ್ಟ ಖಾತರಿಪಡಿಸಬೇಕು. ಆಹಾರ ಪದಾರ್ಥಗಳು, ತರಕಾರಿಗಳನ್ನು ಬಳಸಿಕೊಳ್ಳುವ ಮುನ್ನ ಅವುಗಳ ಸ್ವಚ್ಛತೆಗೆ ಮಹತ್ವ ನೀಡಿ ಗುಣಮಟ್ಟ ಪರಿಶೀಲಿಸಿದ ಬಳಿಕವೇ ಬಳಸಬೇಕು. ಅಡುಗೆ ಸಿಬ್ಬಂದಿ ಒಂದು ಕ್ಷಣ ಕರ್ತವ್ಯದಲ್ಲಿ ಲೋಪವೆಸಗಿದರೆ ಅದರ ಪರಿಣಾಮ ವಿದ್ಯಾರ್ಥಿಗಳ ಮೇಲೆ ಬೀರುವುದರಿಂದ ಜಾಗ್ರತೆ ವಹಿಸಬೇಕು. ಅಡುಗೆ ಗುಣಮಟ್ಟದ ಬಗ್ಗೆ ಸಿಬ್ಬಂದಿ ಹೆಚ್ಚು ಕಾಳಜಿ ವಹಿಸಬೇಕು. ಅಡುಗೆ ಕೊಠಡಿ ಸೇರಿದಂತೆ ಪರಿಕರಗಳು ಸ್ವಚ್ಛವಾಗಿರಬೇಕು. ಅಶುದ್ಧತೆಯಿಂದ ನಾನಾ ಕಾಯಿಲೆಗಳು ಹರಡುತ್ತವೆ. ಬಿಸಿಯೂಟವನ್ನು ಮಕ್ಕಳಿಗಾಗಿ ತಯಾರಿಸುವುದರಿಂದ ಹೆಚ್ಚು ಕಾಳಜಿ ಅತ್ಯಗತ್ಯವೆಂದರು. ಅಡುಗೆ ಸಿಬ್ಬಂದಿಗಳು ಅಡುಗೆ ಮಾಡುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಏಪ್ರನ್ ಧರಿಸಬೇಕು. ಅಡುಗೆ ಕೋಣೆ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛತೆಯಿಂದ ಇಟ್ಟುಕೊಳ್ಳಬೇಕು. ಬೆಂಕಿ ಅವಘಡಗಳು ಸಂಭವಿಸುವ ಅವಕಾಶ ಇರುವುದರಿಂದ ಅಗ್ನಿನಂದಕಗಳನ್ನು ಬಾಗಿಲ ಬಳಿ ಇಟ್ಟುಕೊಳ್ಳಬೇಕು. ಗ್ಯಾಸ್, ಕುಕ್ಕರ್, ಗ್ಯಾಸ್ಟ್ರಿಕ್ ಮುಂತಾದವುಗಳನ್ನು ಎಚ್ಚರಿಕೆಯಿಂದ ಬಳಸಬೇಕು. ಮಕ್ಕಳ ಹಾಗೂ ನಿಮ್ಮ ಸುರಕ್ಷತೆಯೇ ಮೊದಲ ಆದ್ಯತೆ ಎಂಬ ಅಂಶವನ್ನ ಗಮನದಲ್ಲಿಟ್ಟುಕೊಂಡು ಕೆಲಸ ನಿರ್ವಹಿಸಬೇಕೆಂದು ತಿಳಿಸಿದರು.
ಉಪ್ಪು ಮತ್ತು ಖಾರದ ಪುಡಿನ ಸಾಮಾನ್ಯವಾಗಿ ಎಲ್ಲ ಶಾಲೆಗಳಲ್ಲೂ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಇಟ್ಕೊಂಡಿರ್ತೀರಿ, ಅದು ತಪ್ಪು, ಅದು ರಿಯಾಕ್ಷನ್ ಆಗುತ್ತೆ. ಅಡುಗೆ ಉಪ್ಪು ಮತ್ತು ಖಾರದ ಪುಡಿನ ಸ್ಟೀಲ್ ಕಂಟೈನರ್ಗಳಲ್ಲಿ ಜೋ ಇದನ್ನು ಶೇಖರಣೆ ಮಾಡಿ ಇಟ್ಕೋಬೇಕು. ಮತ್ತು ಯಾವುದೇ ನೀವು ಆಹಾರ ಪದಾರ್ಥಗಳನ್ನ ಉಪಯೋಗಿಸ್ಬೇಕಾದ್ರೆ ಅಡುಗೆ ಎಣ್ಣೆ ಆಗ್ಬೋದು, ಉಪ್ಪಾಗ್ಬೋದು, ಅದು ತಯಾರಿಸಿದ ದಿನಾಂಕ ಮತ್ತು ಉಪಯೋಗ ಬಳಸಬಹುದಾದ ದಿನಾಂಕನ ಕಡ್ಡಾಯವಾಗಿ ನೋಡಬೇಕು. ನೋಡ್ದಲೇ ಹಾಗೆ ಬಳಸ್ತಾ ಹೋಗಬೇಡಿ. ನೀವು ಫಸ್ಟ್ ಬಂದಂಥ ಯಾವುದು ಆಹಾರ ಪದಾರ್ಥ ಇರುತ್ತೆ ಅದು ಮೊದಲು ಬಳಕೆ ಆಗಬೇಕು. ಮೊದಲು ಬಂದಿದ್ದನ್ನು ಹಿಂದೆ ತಳ್ಳಿಬಿಟ್ಟು ಯಾವುದು ಲಾಸ್ಟಿಗೆ ಬರುತ್ತೆ ಅದನ್ನು ಬಳಸ್ತಾ ಹೋದರೆ ಎಕ್ಸ್ಪೈರಿ ಗೂಡ್ಸು ಹಂಗೆ ಉಳ್ಕೊಳ್ಳೋ ಸಾಧ್ಯತೆ ಇರ್ತದೆ ಮತ್ತು ಆರೋಗ್ಯದ ಮೇಲೂ ಕೂಡ ತೊಂದರೆ ಆಗುತ್ತೆ.
ಡೇಟ್.
ನೀವು ಅಡುಗೆ ಮಾಡೋ ಜಾಗ ತುಂಬ ಮುಖ್ಯ. ಅದು ಟಾಯ್ಲೆಟ್ ಏನಾದರೂ ಹತ್ತಿ ಹತ್ರ ಇದ್ದರೆ ಅದು ಸೂಕ್ತವಾದ ಜಾಗ ಅಂತ ನಾವು ಪರಿಗಣನೆ ಮಾಡಲ್ಲ. ಟಾಯ್ಲೆಟಿಂದ ಪಿಟ್ಟುಗುಂಡಿಯಿಂದ ದೂರ ಇರಬೇಕು. ಮತ್ತು ಅಡುಗೆಗೆ ಬಳಸುವಂಥ ನೀರು ಪ್ರತಿ ಮೂರು ತಿಂಗಳಿಗೊಂದ್ಸರಿ ಮೂರು ತಿಂಗಳಿಗೊಂದ್ಸರಿ ಅದು ಪರೀಕ್ಷೆ ಆಗಬೇಕು. ನಿಮ್ಮ ಹತ್ತಿರದ ಆರೋಗ್ಯ ಕೇಂದ್ರದಲ್ಲಿ ಯಾರು ಆರೋಗ್ಯ ಸಿಬ್ಬಂದಿ ಇರ್ತಾರೆ ಅವರು ನಿಯಮಿತವಾಗಿ ಬಂದು ಪರೀಕ್ಷೆ ಮಾಡ್ತಾರೆ. ಮಾಡಿಲ್ಲ ಅಂದರೆ ನೀವೇ ಒಂದು ಬಾಟ್ಲು ನೀರನ್ನ ಆರೋಗ್ಯ ಕೇಂದ್ರಕ್ಕೆ ತಗೊಂಡೋಗಿ ಪ್ರತಿ ಮೂರು ತಿಂಗಳಿಗೊಂದ್ಸರಿನಾದರೂ ಪರೀಕ್ಷೆ ಆಗಬೇಕಾಗುತ್ತೆ. ಮತ್ತು ಎಲ್ಲ ಶಾಲೆಗಳಲ್ಲೂ ಕುಡಿಯೋ ನೀರಿಂದು ಫಿಲ್ಟ್ರ್ಗಳಿಲ್ಲ. ದಯಮಾಡಿ ಯಾವುದಾದ್ರು ಅನುದಾನ ಇದ್ದರೆ ಅದನ್ನು.
ಅಗ್ನಿಶಾಮಕ ದಳದ ಅಧಿಕಾರಿ ದೇವರಾಜೇಗೌಡ ಅಗ್ನಿ ದುರಂತಗಳು ಸಂಭವಿಸದಂತೆ ಮತ್ತು ಸಂಭವಿಸಿದಾಗ ಕೈಗೊಳ್ಳಬೇಕಾದ ತುರ್ತು ಕಾರ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಅಡುಗೆ ತಯಾರಿಕೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಸಿಬ್ಬಂದಿಗಳಿಗೆ ಬಹುಮಾನವನ್ನು ವಿತರಿಸಿದರು. ಡಾಕ್ಟರ್ ಸೌಮ್ಯ, ಡಾಕ್ಟರ್ ಭವಿತಾ ಸಿಬ್ಬಂದಿಗಳಿಗೆ ಆರೋಗ್ಯ ತಪಾಸಣೆ ನಡೆಸಿದರು. ಅಕ್ಷರ ದಾಸೋಹ ಯೋಜನೆಯ ಸಹಾಯಕ ನಿರ್ದೇಶಕ ಉಮಾಶಂಕರ್, ಇಂಡಿಯನ್ ಗ್ಯಾಸ್ ಸಂಸ್ಥೆಯ ವ್ಯವಸ್ಥಾಪಕ ನವೀನ್, ಶಿಕ್ಷಣ ಸಂಯೋಜಕರಾದ ಶಿವಾನಂದ್, ಶ್ರೀನಿವಾಸ್, ತಾಲೂಕಿನ ಎಲ್ಲ ಕ್ಲಸ್ಟರ್ಗಳ ಸಿಆರ್ಪಿಗಳು ಹಾಗೂ ಅಡುಗೆ ಸಿಬ್ಬಂದಿಗಳು ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದರು.
ಮೂರು ವಸ್ತುಗಳೇ ಬೇಕು. ಬೆಂಕಿ ಉಂಟಾಗಲು ಮೂರು ವಸ್ತುಗಳು ಬೇಕು. ಒಂದು ಉರಿಯುವಂಥ ವಸ್ತು ಬೇಕು, ಎರಡನೇದು ಆಮ್ಲಜನಕ ಗಾಳಿ ಬೇಕು, ಮೂರನೇದು ಶಾಖ. ಇವು ಮೂರು ಇದ್ದರೆ ಮಾತ್ರ ಬೆಂಕಿ ಉತ್ಪತ್ತಿ ಆಗುತ್ತದೆ. ಈ ಮೂರರಲ್ಲಿ ಒಂದಿಲ್ಲ ಅಂದ್ರೂ ಕೂಡ ಯಾವುದೇ ಕಾರಣಕ್ಕೂ ಬೆಂಕಿ ಆಗೋದಿಲ್ಲ. ಗೊತ್ತಾಯ್ತಾ? ಮೂರು ವಸ್ತುಗಳು ಇದ್ದರೆ ಮಾತ್ರ ಬೆಂಕಿ ಉತ್ಪತ್ತಿ ಆಗುತ್ತದೆ. ಅದರಲ್ಲಿ ಯಾವುದೇ ಒಂದು ಇಲ್ಲ ಅಂದ್ರೂ ಕೂಡ ಬೆಂಕಿ ಆಗೋದಿಲ್ಲ. ಈ ಬೆಂಕಿಯನ್ನು ನಂದಿಸುವ ವಿಧಗಳು ಮೂರು. ಬೆಂಕಿ ಹೇಗೆ ಉಂಟಾಗಲು ಮೂರು ವಸ್ತುಗಳು ಬೇಕು, ಅದೇ ರೀತಿ ಬೆಂಕಿ ನಂದಿಸಲು ಮೂರು ವಿಧಾನಗಳಿಂದ ಬೆಂಕಿಯನ್ನು ನಂದಿಸಬಹುದು. ಗೊತ್ತಾಯ್ತಾ? ಒಂದನೇದು ಬಂದು ಏ ಒಂದನೇದು ಬಂದು ಬೆಂಕಿ ಅಂತ ನಂದಿಸುವಂಥ ವಿಧಾನ ತಣಿಸುವಿಕೆ. ತಣಿಸುವಿಕೆ ಅಂದರೆ ನೀರು ಹೊಡೆದು ಬೆಂಕಿಯನ್ನು ನಂದಿಸತಕ್ಕದ್ದು. ಎರಡನೇದು ಬ್ಲ್ಯಾಂಕೆಟಿಂಗ್. ಬ್ಲ್ಯಾಂಕೆಟಿಂಗ್ ಅಂದರೆ ಮುಚ್ಚುವಿಕೆ. ಮುಚ್ಚುವಿಕೆಯಿಂದ ಬೆಂಕಿಯನ್ನು ನಂದಿಸಬಹುದು. ಮೂರನೇದು ಬಂದು ಸ್ಟಾರ್ನೇಷನ್. ಉರಿಯುವಂಥ ವಸ್ತುವೊಂದನ್ನು ಬಿಟ್ಟು ಮಿಕ್ಕ ಸುತ್ತ ಇರ್ತಕ್ಕಂಥ ವಸ್ತುವನ್ನು ದೂರಕ್ಕೆ ಸಾಗಿಸುವುದು. ಈ ಮೂರು.
ರೈತರಿಂದ ಹಾಲು ಸಂಗ್ರಹ ಮಾಡಿ ಡೈರಿಗೆ ಹಾಲು ಹಾಕುವ ಕೆಲಸ ಮಾಡಿಕೊಂಡಿದ್ದ ತಾಲೂಕಿನ ಕುಂಬಾರಹಳ್ಳಿ ಗ್ರಾಮದ ವ್ಯಕ್ತಿಯನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈದಿರುವ ಘಟನೆ ಗ್ರಾಮಾಂತರ ಠಾಣಾ ವ್ಯಾಪ್ತಿಯ ಮರುವನಹಳ್ಳಿ ಗ್ರಾಮದ ಬಳಿ ಗುರುವಾರ ರಾತ್ರಿ ನಡೆದಿದೆ. ಮಾರಕಾಸ್ತ್ರಗಳಿಂದ ಬಲಿಯಾದ ವ್ಯಕ್ತಿ ತಾಲೂಕಿನ ಬಾಗೂರು ಹೋಬಳಿ ಕುಂಬಾರಹಳ್ಳಿ ಗ್ರಾಮದ ನಲವತ್ನಾಲ್ಕು ವರ್ಷ ವಯೋಮಾನದ ನಂಜುಂಡೇಗೌಡ ಎಂದು ಗುರುತಿಸಲಾಗಿದೆ. ಗುರುವಾರ ರಾತ್ರಿ ತನ್ನ ಮಹೀಂದ್ರಾ ಜೀತೋ ವಾಹನದಲ್ಲಿ ಹಾಲು ತುಂಬಿಕೊಂಡು ಡೈರಿಗೆ ತೆರಳುತ್ತಿದ್ದ ನಂಜುಂಡೇಗೌಡನ ವಾಹನಕ್ಕೆ ಮರುವನಹಳ್ಳಿ ಮಡಬ ರಸ್ತೆಯಲ್ಲಿ ಮರದ ಪಟ್ಟಿಗೆ ಮೊಳೆ ಹೊಡೆದು ಇಟ್ಟು ಅದರ ಮೇಲೆ ಹುಲ್ಲು ಹಾಸಲಾಗಿತ್ತು. ಇದನ್ನೇರಿದ ನಂಜುಂಡೇಗೌಡರವರ ಗಾಡಿಯನ್ನು ಹುಲ್ಲಿನ ಮೇಲೆ ಹರಿಸಿದ ವೇಳೆ ವಾಹನ ಪಂಚರ್ ಆಗಿದೆ. ಪಂಚರ್ ಆಗಿರುವುದನ್ನ ಅರಿತು ನಂಜುಂಡೇಗೌಡ ಕೆಳಗಿಳಿದಾಗ ಮೂರ್ನಾಲ್ಕು ಮಂದಿ ಮಚ್ಚುಗಳಿಂದ ಭೀಕರವಾಗಿ ಕೊಚ್ಚಿ ಕೊಲೆಗೈದಿದ್ದಾರೆ. ತಲೆ, ಕುತ್ತಿಗೆ, ಕೈಯನ್ನ ಕತ್ತರಿಸಿರುವ ದುರುಳರು ಹತ್ಯೆಗೆ ಬಳಸಲಾದ ಲಾಂಗನ್ನ ಸ್ಥಳದಲ್ಲೇ ಬಿಟ್ಟು ಪರಾರಿಯಾಗಿದ್ದಾರೆ. ಸ್ಥಳದಲ್ಲೇ ಸಾವನ್ನಪ್ಪಿದ ನಂಜುಂಡೇಗೌಡನ ಮೃತದೇಹವನ್ನ ಶವಾಗಾರಕ್ಕೆ ಸ್ಥಳಾಂತರಿಸಿ ಗ್ರಾಮಾಂತರ ಪೊಲೀಸ್ ಠಾಣೆಯವರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ಪ್ರಸ್ತುತವಾಗಿ ಮಕ್ಕಳು ಮೊಬೈಲ್ಗಳಿಗೆ ಹೆಚ್ಚು ಅಂಟಿಕೊಂಡಿರುವುದರಿಂದ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ಪೋಷಕರ ಮೇಲಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಎಚ್ಎನ್ಆರ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಎರಡನೇ ವರ್ಷದ ಅಪ್ಪು ಟ್ರೋಫಿ ಕರಾಟೆ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಇತ್ತೀಚೆಗೆ ಮಧುಮೇಹ, ರಕ್ತದೊತ್ತಡ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುತ್ತಿರುವುದರಿಂದ ಚಿಕ್ಕ ವಯಸ್ಸಿನಲ್ಲಿಯೇ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಪ್ರತಿದಿನ ಒಂದು ಗಂಟೆಯಾದರೂ ಯೋಗ, ವ್ಯಾಯಾಮ ಅಥವಾ ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಕರಾಟೆ ಕಲಿಯುವುದರಿಂದ ಆತ್ಮರಕ್ಷಣೆಯ ಜೊತೆಗೆ ಚುರುಕು ಬುದ್ಧಿಯನ್ನ ಗಳಿಸುತ್ತಾರೆ. ನಮ್ಮ ದೇಶದ ಈಶಾನ್ಯ ರಾಜ್ಯಗಳಲ್ಲಿ ಕರಾಟೆ ಹೆಚ್ಚು ಪ್ರಚಲಿತದಲ್ಲಿದ್ದು, ಈಗ ನಮ್ಮ ರಾಜ್ಯದಲ್ಲೂ ಪ್ರಚಲಿತದಲ್ಲಿದೆ.
ಇಡೀ ವಿಶ್ವವೇ ಕೋವಿಡ್ನಿಂದ ಬಳಲುತ್ತಿದ್ದರೂ ಕೂಡ ಜಪಾನ್ ದೇಶಕ್ಕೆ ಹೆಚ್ಚು ಪರಿಣಾಮ ಬೀರಲಿಲ್ಲ. ಆ ದೇಶದಲ್ಲಿ ಹಸ್ತಲಾಘವ ಮಾಡುವ ಪದ್ಧತಿಯನ್ನೇ ರೂಢಿಸಿಕೊಂಡಿಲ್ಲ. ಬದಲಿಗೆ ಶಿರಬಾಗಿ ನಮಸ್ಕಾರ ಮಾಡುತ್ತಾರೆ. ಕುಂದಾಪುರದ ಸೆನ್ಸಾಯಿ ಗಣೇಶ್ ರವರ ತರಬೇತಿಯಲ್ಲಿ ವಿದ್ಯಾರ್ಥಿಗಳು ತರಬೇತಿ ಪಡೆಯುತ್ತಿದ್ದು, ಅವರ ಗುರುಗಳಾದ ಕಿರಣ್ ಹಾಗೂ ಸಂದೀಪ್ ರವರ ತಂಡ ನಮ್ಮ ತಾಲೂಕಿಗೆ ಬಂದು ಕರಾಟೆ ಸ್ಪರ್ಧೆಯನ್ನ ಯಶಸ್ವಿಗೊಳಿಸುತ್ತಿರುವುದಕ್ಕೆ ಧನ್ಯವಾದ ತಿಳಿಸಿದರು. ರಾಧಾಕೃಷ್ಣ ಶಾಲೆಯಲ್ಲಿ ಎಂಟನೇ ತರಗತಿ ಓದುತ್ತಿರುವ ಎಚ್ಪಿ ಹನಿಯಾ ಗ್ರ್ಯಾಂಡ್ ಚಾಂಪಿಯನ್ ಆಗಿದ್ದಾಳೆ. ಜ್ಞಾನಸಾಗರ ಶಾಲೆಯ ಆರನೇ ತರಗತಿಯ ಎಸ್ ರಕ್ಷಾ, ಐದನೇ ತರಗತಿಯ ಎಸ್ಪಿ ಹಂಸಶ್ರೀ, ಆರ್ ರಿತಿನ್, ಧನ್ವಿ ಪಿ ಗೌಡ ವಿವಿಧ ಭಾಗಗಳಲ್ಲಿ ಕರಾಟೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಗಳಿಸಿ ಬೈಸಿಕಲ್ ಬಹುಮಾನ ಪಡೆದರು. ತಾಲೂಕಿನ ವಿವಿಧ ಶಾಲೆಗಳಿಂದ ಒಟ್ಟು ಎರಡು ನೂರ ಮೂವತ್ತೇಳು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಪ್ರಥಮ ಸುತ್ತಿನ ಕಾಟಾ ಹಾಗೂ ಕುಮಿಟೆ ವಿಭಾಗದಲ್ಲಿ ತೂಕ, ಬೆಲ್ಟ್ ಹಾಗೂ ವಯಸ್ಸಿನ ಆಧಾರದಲ್ಲಿ ಎಂಟು ಜನರ ತಂಡ ಮಾಡಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ನೀಡಿದರು. ಎರಡೂ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ ಕಟಾ ವಿಭಾಗದಲ್ಲಿ ಚಾಂಪಿಯನ್ ಬಹುಮಾನ ನೀಡಿದರು. ಹೆಚ್ಚು ವಿದ್ಯಾರ್ಥಿಗಳು ಬಹುಮಾನ ಪಡೆದ ಜ್ಞಾನಸಾಗರ ಶಾಲೆ ಚಾಂಪಿಯನ್ ಟ್ರೋಫಿ ಪಡೆದರೆ, ಎರಡನೇ ಸ್ಥಾನವನ್ನು ಅಕ್ಷರ ಹಾಗೂ ಆಲ್ಫೋನ್ಸ್ ನಗರದ ಶಾಲೆಗಳು ಪಡೆದವು. ಶೆಟ್ಟಿಹಳ್ಳಿಯ ಗಿರೀಶ್ ಶಾಲೆ ತೃತೀಯ ಹಾಗೂ ನಾಲ್ಕನೇ ಸ್ಥಾನವನ್ನ ಶಾಲಿನಿ ಶಾಲೆಯ ವಿದ್ಯಾರ್ಥಿಗಳು ಪಡೆದರು. ಈ ಸಂದರ್ಭದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷರಾದ C N Shashidhar, Kiran Dragons First Martial of Arts India ಅಧ್ಯಕ್ಷರಾದ ಕಿಯೋಶಿ ಕಿರಣ್ ಕುಂದಾಪುರ, ಮುಖ್ಯ ಪರಿವೀಕ್ಷಕರಾದ ಶಿಯಾನ್ ಸಂದೀಪ್ ವಿ ಕಿರಣ್, ಸಂಯೋಜಕರಾದ ಸೆನ್ಸಾಯಿ ಗಣೇಶ್ ಕುಂದಾಪುರ ಉಪಸ್ಥಿತರಿದ್ದರು.
ಪ್ರವಾಸ ಮಾಡಿದೆ. ಜಪಾನ್ನಲ್ಲಿ ಸಾಮಾನ್ಯವಾಗಿ ಹಸ್ತಲಾಘವ ಮಾಡಲ್ಲ, ಎಲ್ಲೂ ಒಬ್ರಿಗೊಬ್ರು thanks ಕೊಡೋದಿಲ್ಲ. ಏನಿದ್ರು ಗೌರವನ ಕೊಡ್ತಾರೆ. ಯಾವುದೇ ಒಂದು ಬುಲೆಟ್ ಟ್ರೈನಲ್ಲಿ ನಾವು ಆ ಟೋಕಿಯೋದಿಂದ ಹಿರೋಶಿಮಾಗೆ ಪ್ರವಾಸ ಮಾಡಿದೆ. ಆ ಟ್ರೈನಲ್ಲಿ ಜರ್ನಿ ಮಾಡಿದೆ. ಸುಮಾರು ಸಾವಿರದ ಇನ್ನೂರು ಕಿಲೋಮೀಟರ್ ಮೂರುವರೆ ಗಂಟೆನಲ್ಲಿ ಹೋಗುವಂಥ ಒಂದು ಅವಕಾಶ ಇನ್ನೂರೈವತ್ತು. ಆ ಒಳಗಡೆ ನಮಗೆ ಊಟ ಸಪ್ಲೈ ಮಾಡ್ತಕ್ಕಂಥವ್ರು ಕೂಡ ಒಂದು ಗೌರವ. ಯಾಕೆಂದ್ರೆ ನೋಡಿ, ಸಾಮಾನ್ಯವಾಗಿ ಈ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಈ ಚೈನಾ ಎಲ್ಲ ಹಂಗ್ ಮಾಡ್ಕೊಂತಾರೆ, ಅಲ್ಲ ಅದು ಒಂದು ಅಭ್ಯಾಸ ಇಲ್ಲ ಜಪಾನ್ನಲ್ಲಿ. ನಾನು ಒಂದು ಐದಾರು ದಿವಸ ಪ್ರವಾಸ ಮಾಡಿದಾಗ ಅದಕ್ಕೆ ಅವ್ರಿಗೆ ಕೊರೋನಾ ಬರಲೇ ಇಲ್ಲ ಅವ್ರಿಗೆ. ಎಲ್ಲಿ ಜಪಾನ್ನಲ್ಲಿ ಕೊರೋನಾ ಸುದ್ದಿನೇ ಬರಲಿಲ್ಲ. ಆದರೆ ಆ ಜಪಾನ್ನಲ್ಲಿ ಆ ನೀಡ್ತಕ್ಕಂಥ ಒಂದು ಗೌರವ ಇದೆಯಲ್ಲ, ಅದನ್ನ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ವಿಶೇಷ ಪ್ರತಿಯೊಬ್ಬರಿಗೂ ಒಬ್ಬ ಒಬ್ಬ ಕೆಳದರ್ಜೆಯ ಒಬ್ಬ ನೌಕರನಿಂದ ಉನ್ನತ ದರ್ಜೆಯಲ್ಲಿ ಕೆಲಸ ಮಾಡುವಂತ ಕೊಡುವಂತ ಒಂದು ಗೌರವಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಅದರಿಂದನೇ ಜಪಾನ್ ಇವತ್ತು ಹಲವಾರು ತಾಂತ್ರಿಕವಾದಂಥ ಒಂದು ಇದರಲ್ಲಿ ಇವತ್ತು ವಿಶ್ವದಲ್ಲೇ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥದಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಕ್ಕಂಥದ್ದಿಷ್ಟೇ, ಶಿಕ್ಷಣ, ಕ್ರೀಡೆ.
ತಾಲೂಕಿನ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಶನಿವಾರದಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಗೊಲ್ಲರಹೊಸಳ್ಳಿ ಗ್ರಾಮದ ಜಿಕೆ ಮಧುರವರು ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರನ್ನ ಸಂಘದ ಎಲ್ಲ ನಿರ್ದೇಶಕರು ಅಭಿನಂದಿಸಿ ಶುಭ ಕೋರಿದರು. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹಿಂದಿನ ಅಧ್ಯಕ್ಷರಾಗಿದ್ದ ಡಿ ಕಾಳಿನಹಳ್ಳಿ ಗ್ರಾಮದ ಡಿಸಿ ರಂಗಸ್ವಾಮಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ಕಾರಣ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಸಹಕಾರ ಇಲಾಖೆ ಶನಿವಾರದಂದು ಚುನಾವಣೆಯನ್ನು ನಿಗದಿಗೊಳಿಸಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಗೊಲ್ಲರಹೊಸಳ್ಳಿ ಕ್ಷೇತ್ರದಿಂದ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದ ಜಿಕೆ ಮಧುರವರನ್ನ ಹೊರತುಪಡಿಸಿ ಮತ್ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಗಳಾಗಿದ್ದ ಸಹಕಾರ ಇಲಾಖೆಯ ಅಧಿಕಾರಿ ಹೇಮಚಂದ್ರರವರು ಜಿಕೆ ಮಧುರವರ ಆಯ್ಕೆಯನ್ನ ಘೋಷಿಸಿದರು. ನೂತನ ಅಧ್ಯಕ್ಷರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡರವರು, ಸಹಕಾರ ಸಂಘದ ಉಪಾಧ್ಯಕ್ಷರಾದ ಸುರೇಶ್ ಬಾಳೆಮಂಡಿ, ಮಾಜಿ ಅಧ್ಯಕ್ಷರಾದ ಡಿಸಿ ರಂಗಸ್ವಾಮಿ ಸೇರಿದಂತೆ ಎಲ್ಲ ನಿರ್ದೇಶಕರು, ಅವರ ಬೆಂಬಲಿಗರು, ಹಿತೈಷಿಗಳು ಹಾರ ಹಾಕಿ ಸಿಹಿ ತಿನ್ನಿಸಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಕಸಬಾ ಸೊಸೈಟಿ ಆರ್ಥಿಕವಾಗಿ ಸದೃಢವಾಗಿ ಬೆಳೆದಿದ್ದು, ಅತ್ಯುತ್ತಮವಾದ ಸ್ವಂತ ಕಟ್ಟಡವನ್ನು ಹೊಂದಿ ಬಾಡಿಗೆ ರೂಪದಲ್ಲಿ ಸಂಪನ್ಮೂಲವನ್ನು ಕ್ರೋಢೀಕರಿಸಿಕೊಳ್ಳುವಲ್ಲಿ ಮುಂದಾಗಿದೆ. ಸೊಸೈಟಿಯಲ್ಲಿ ಡಿ ಕಾಳಿನಹಳ್ಳಿ, ಯಾಚೇನಹಳ್ಳಿ, ಮಾಳಿನಹಳ್ಳಿ, ನಾಗಸಮುದ್ರ, ಮಾರೇನಹಳ್ಳಿ ಗ್ರಾಮಗಳಿಗೆ ತೆರಳಿ ಪಡಿತರ ನೀಡುವ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ನಿರ್ದೇಶಕರ ಸಹಕಾರದಿಂದ ಅಧ್ಯಕ್ಷರಾಗಿರುವ ಮಧು ತಮ್ಮ ಅವಧಿಯಲ್ಲಿ ಉತ್ತಮ ಕೆಲಸಕ್ಕೆ ಮುಂದಾಗಲಿ. ಅದೇ ರೀತಿ ಖಾಲಿ ಇದ್ದ ಒಂದು ನಿರ್ದೇಶಕರ ಸ್ಥಾನಕ್ಕೆ ಗೊಲ್ಲರಹೊಸಳ್ಳಿ ಗ್ರಾಮದ ಶ್ರೀನಿವಾಸ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಶುಭಾಶಯ ಸಲ್ಲಿಸುವುದಾಗಿ ತಿಳಿಸಿದರು. ನೂತನ ಅಧ್ಯಕ್ಷರಾದ ಜಿಕೆ ಮಧು ಮಾತನಾಡಿ, ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಹಿಂದೆ ಅಧ್ಯಕ್ಷರಾಗಿದ್ದವರೆಲ್ಲ ಸಂಘವನ್ನು ಅಭಿವೃದ್ಧಿಯತ್ತ ಮುನ್ನಡೆಸಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ, ಸಲಹೆಯನ್ನ ಪಡೆದು ಸಂಘವನ್ನು ನಡೆಸಿಕೊಂಡು ಹೋಗುವುದರ ಜೊತೆಗೆ ನಮ್ಮ ನಾಯಕರಾದ ತಾಲೂಕಿನ ನೀರಾವರಿ ಹರಿಕಾರ ಭಗೀರಥ ಬಾಲಕೃಷ್ಣರವರಿಂದ ಹೆಚ್ಚಿನ ಅನುದಾನ ತಂದು ರೈತರಿಗೆ ಮತ್ತಷ್ಟು ಸಾಲ ನೀಡುವ ಮೂಲಕ ಅವರ ಆರ್ಥಿಕತೆಯನ್ನು ಬಲಗೊಳಿಸಲಾಗುವುದೆಂದರು. ಕಸಬಾ ಸೊಸೈಟಿಯಲ್ಲಿ ಏಳು ಕೋಟಿ ತೊಂಬತ್ತೆಂಟು ಲಕ್ಷ ರು ಬೆಳೆ ಸಾಲ ನೀಡಲಾಗಿದೆ. ಹೈನುಗಾರಿಕೆಗೆ ಆರು ಲಕ್ಷ ಎಪ್ಪತ್ತು ಸಾವಿರ ರು, ಮಧ್ಯಮಾವಧಿ ಸಾಲವಾಗಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ರು ನೀಡಲಾಗಿದೆ. ಇದೇ ವೇಳೆ ನಿರ್ದೇಶಕರ ಸ್ಥಾನಕ್ಕೆ ಜನವರಿ ಮೂರರಂದು ರಾಜೀನಾಮೆ ಸಲ್ಲಿಸಿದ ಡಿಸಿ ರಂಗಸ್ವಾಮಿ ಅವರಿಂದ ತೆರವಾಗಿದ್ದ ನಿರ್ದೇಶಕರ ಸ್ಥಾನಕ್ಕೆ ಎಲ್ಲ ನಿರ್ದೇಶಕರ ಒಪ್ಪಿಗೆ ಮೇರೆಗೆ ಗೊಲ್ಲರಹೊಸಳ್ಳಿ ಗ್ರಾಮದ ಶ್ರೀನಿವಾಸ್ರವರನ್ನ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸೂಚನೆಯಂತೆ ಆಯ್ಕೆ ಮಾಡಲಾಗಿತ್ತು. ಅವರನ್ನ ಇದೇ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಈ ಸಂದರ್ಭ ನಮ್ಮ ಆಯ್ಕೆಗೆ ಸಹಕಾರ ನೀಡಿದ ನಿರ್ದೇಶಕರು ಮತ್ತು ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದರು.
ಸಹಕಾರ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿ ಗೌಡರವರಿಗೆ ಕೀರ್ತಿ ತರುವುದಾಗಿ ತಿಳಿಸಿದರು. ಸೊಸೈಟಿಯ ನಿರ್ದೇಶಕರುಗಳಾದ Suresh Balemandi, K S Manjappa, K N Boregowda, M V Nanjundaswamy, B K Latha, Govindaiah ಸೇರಿ ಸಿಇಒ ರಮೇಶ್ ಕುಮಾರ್, ಸಿಬ್ಬಂದಿಗಳಾದ ಲೋಕೇಶ್, ಮಣಿ, ಗಿರೀಶ್ ಸೇರಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಇತರರು ಅಭಿನಂದಿಸಿದರು.
ಎಲ್ಲ ನಿರ್ದೇಶಕರುಗಳು ಶಂಕರ್ರು, ಮಂಜಣ್ಣ, ಸೋಮಣ್ಣ, ಸುರೇಶ್ ಅವರು, ಉಪಾಧ್ಯಕ್ಷರು ಸುರೇಶ್ ಅಣ್ಣ, ಎಲ್ಲ ನಮ್ಮ ಮೊಗಣ್ಣರಿಂದ ಹಿಡಿದು ರಂಗಸ್ವಾಮಿಯವರು, ನಾವು ಪಾಪ ಹೇಳಿದ್ಕೋಸ್ ದೇವರಾಜಣ್ಣ ಹೇಳಿದ್ಕೋಸ್ಕರ ಎಲ್ಲ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ, ಇವತ್ತು ನಮ್ಮ ಸಿ ಇ ಒ ರಾಮು ಮತ್ತು ಅವರೆಲ್ಲ ಅಧಿಕಾರಿ ವೃಂದದವರು, ರಮೇಶಣ್ಣವರೆಲ್ಲರೂ ಕೂಡ ಇದ್ದಾರೆ. ನಮ್ಮ ಯುವ ಪಡೆ, ನಮ್ಮ ಗೊಲ್ಲರಸಲ್ಲಿ ಎಲ್ಲ ಯುವ ಸೈನಿಕರ ಪಡೆಗಳೆಲ್ಲರೂ ಕೂಡ ಇಲ್ಲಿ, ನಾಗೇಶ್ ಮಾಜಿ ಉಪಾಧ್ಯಕ್ಷರು, ನಾಗೇಶ್, ಗಂಗಾಧರ್, ಎಲ್ಲ ಅನೇಕ ಮುಖಂಡರುಗಳೆಲ್ಲರೂ, ಶಿವಣ್ಣವರು ಮಾಜಿ ಪ್ರಧಾನ, ಎಲ್ಲ ಪುರುಷೋತ್ತಮ ಎಲ್ಲ ಇದ್ದೀವಿ. ಮತ್ತು ಇವತ್ತು ಕಸಬಾ ಸೊಸೈಟಿ ಹಿಂದೆ ಹೇಗಿತ್ತು, ಈಗ ಹೇಗಾಗಿದೆ ನಿಮಗೆಲ್ಲ ಗೊತ್ತಿದೆ. ಇವತ್ತು ದೊಡ್ಡ ಪ್ರಮಾಣದಲ್ಲಿ ಒಂದು ಸ್ವಂತ ಕಟ್ಟಡವನ್ನು ಹೊಂದೋದ್ರ ಮೂಲಕ ಬಾಡಿಗೆ ರೂಪದಲ್ಲೂ ಕೂಡ ನೀವು ಒಂದು ಸೊಸೈಟಿಗೆ ಹೆಚ್ಚಿನ ಅನುದಾನ ಬರ್ತಕ್ಕಂಥದ್ದಕ್ಕೆ ಅವಕಾಶ ಕೂಡ ಮಾಡಲಾಗಿದೆ. ಈ ಸೊಸೈಟಿ ಮೂಲಕ ಪಡಿತರ ವಿತರಣೆಯೂ ಕೂಡ ಇವತ್ತು ಡಿ ಕಾಳೆನಹಳ್ಳಿ ಇರ್ಬೋದು, ನಾಗಸಮುದ್ರ ಇರ್ಬೋದು, ಮಾರೇನಹಳ್ಳಿ, ಯಾಚೇನಹಳ್ಳಿ, ಮಳ್ಳೇನಹಳ್ಳಿ ಎಲ್ಲ ಕಡೆಗೂ ಕೂಡ ನಮ್ಮ ಸೊಸೈಟಿಯಿಂದಲೇ ಅಲ್ಲಿ ಹೋಗಿ ನಮ್ಮ ಸುಲಭವಾಗಿ ನಮ್ಮ ಜನರಿಗೆ ಪಡಿತರ ವಿತರಣೆ ಮಾಡಲಿಕ್ಕೂ ಕೂಡ ಸೊಸೈಟಿ ವಿಶೇಷವಾಗಿ ಎಲ್ಲ ಕ ಕ್ರಮವನ್ನು ವಹಿಸಿದೆ. ಇವತ್ತು ಮಧು ಕೂಡ ಅಪೇಕ್ಷೆ ಅವ್ರಿಗೆ ಅಧ್ಯಕ್ಷ ಆಗಬೇಕು ಅನ್ನೋ ರಿಕ್ವೆಸ್ಟ್ ಇತ್ತು. ಎಲ್ಲ ನಿರ್ದೇಶಕರುಗಳ ಒಂದು ಸಹಕಾರದಿಂದ ಇವತ್ತು ನಮ್ಮ ಸೂಚನೆ ಮೇರೆಗೆ ಇವತ್ತು ಅವರು ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಅವರ ಅವಧಿನಲ್ಲೂ ಕೂಡ ಉತ್ತಮ ಸೇವೆಯನ್ನು.
ಜನಪ್ರಿಯ ಶಾಸಕರಾದಂಥ ನಮ್ಮ ನಿಮ್ಮೆಲ್ಲ ನಾಯಕ ತಾಲೂಕಿನ ಇವತ್ತೇನು ಕುಡಿಯೋ ನೀರಾಗಲಿ ಮತ್ತು ಇವತ್ತು ಕೆರೆ ಕಟ್ಟೆಗೆ ತುಂಬಿಸ್ತಕ್ಕಂಥ ಅಭಿವೃದ್ಧಿಯನ್ನು ಈ ತಾಲೂಕಿಗೆ ಹೆಚ್ಚಿಗೆ ಕೊಟ್ಟಿರ್ತಕ್ಕ ನಮ್ಮೆಲ್ಲ ಶಾಸಕರಿಗೆ ಎಲ್ಲರಿಗೂ ಶಾಸಕರಾದ ಎಲ್ಲರೂ ಎಲ್ಲರಿಗೂ ಸಹ ಅವ್ರಿಗೆ ಹೃತ್ಪೂರ್ವಕವಾಗಿ ನಮನವನ್ನು ಹೇಳ್ಬೇಕು. ಯಾಕಪ್ಪ ಅಂತಂದರೆ ನಾವು ಇವತ್ತು ಹಳ್ಳಿಗಳಲ್ಲಿ ಇವತ್ತು ಕುಡಿಯೋ ನೀರು ಸೌಲಭ್ಯ ಇರ್ತಿದ್ದಿಲ್ಲ. ನಾನು ನೋಡಿ ಮಟ್ಟಿಗೆ ಸಣ್ಣ ಹುಡುಗನಿಂದ ನಮ್ಮೂರಿಗೆ ಒಂದೇ ಬಾವಿ ಇದ್ದಿದ್ದು. ಇವಾಗ ಇಪ್ಪತ್ತೈದು ಮೂವತ್ತು ಬಾವಿಗಳನ್ನ ಕೊಸಿ ಕುಡಿಯೋ ನೀರಿನ ಇದು ಇದನ್ನೇ ಸಹ ಅವರು ತ್ಯಾಗವನ್ನು ಮಾಡಿದ್ದಾರೆ. ಹಂಗಾಗಿ ದಯಮಾಡಿ ಅವ್ರು ಮುಂದೆ ಮುಂದೆ ನಮ್ಮ ಕೆರೆ ಕಟ್ಟೆಗಳು ತುಂಬಿಸಿದ್ದಾರೆ. ಮತ್ತು ನಮ್ಮ ಸೊಸೈಟಿಗೆ ಕೊಲ್ಲರವ ಸಳ್ಳಿಗೆ ಹೆಚ್ಚು ಹೆಚ್ಚುವರಿ ಹೊಸ ಲೋನನ್ನು ಕೊಡ್ತಕ್ಕಂಥ ದಾಖಲೆ ಮೀರಿ ನಿಜವಾಗ್ಲೂ ಕೊಟ್ಟಿದ್ದಾರೆ. ಮುಂದಿನ ನಿಂತ್ರ ಹಣ ಇನ್ನೂ ಹೆಚ್ಚುವರಿ ಹೊಸ ಲೋನ್ಗಳು ಕೊಡಬೇಕು ದಯಮಾಡಿ ಅಂತ ಹೇಳಿ ಅವರಿಗೆ.
ಇಲ್ಲಿ ಬಂದಿರತಕ್ಕಂಥ ತಾಲೂಕಿನ ಎಲ್ಲ ಸದಸ್ಯರುಗಳೇ, ಇವತ್ತಿನ ಈ ಒಂದು ಕಸ್ಬಾ ಸೊಸೈಟಿ ಇಡೀ ಚನ್ನರಾಯಪಟ್ಟಣ ತಾಲೂಕಲ್ಲೇ ಕೂಡ ಒಂದು ಹೆಸರುವಾಸಿಯಾಗಿದೆ. ಅದಕ್ಕೆ ಕಾರಣಕರ್ತರು ನಮ್ಮ ಶಾಸಕರು. ಪ್ರತಿಯೊಂದಕ್ಕೂ ಕೂಡ ಇವತ್ತು ಅವ್ರ ಮದುವೆ ಇರ್ಬೋದು, ಒಂದು ಕಾರ್ಯ ಇರ್ಬೋದು, ನಮಗೆ ಯಾವುದೇ ಒಂದು ಕಾರ್ಯ ಇದ್ರೂ ಬಂದು ಕೇಳ್ಕೊಂಡಾಗ ಅವ್ರನ್ನ ಹೆಚ್ಚುವರಿ ಲೋನ್ ಆಗಿ ಈ ಸೊಸೈಟಿ ಪ್ರತಿಯೊಂದು ಈ ಸೊಸೈಟಿಲಿ ರಮೇಶ್ ಅಣ್ಣವರು ಪ್ರಮುಖ ಪಾತ್ರ ವಹಿಸಿ ನಮಗೆಲ್ಲರಿಗೂ ಕೂಡ ಹೆಚ್ಚಿನ ಒಂದು ಸಹಾಯ ಮಾಡಿದ್ದಾರೆ. ಹಾಗೆ ನಮ್ಮ ಹಳ್ಳಿಗಳಲ್ಲಿ ಸುಮಾರು ನಮ್ಮೂರಿನ ನಲವತ್ತು ನಾಲ್ಕು ಟ್ಯಾಂಕ್ಗಳಿದೆ. ಅವರು ತಾಲೂಕ್ ಪಂಚಾಯತಿಯಿಂದ ಹಿಡಿದು ಈಗ ಎಮ್ ಎಲ್ ಎ ಮೂರು ಸತಿ ಆಗಿದ್ರು ಕೂಡ ಅಲ್ಲಿ ಮೂವತ್ತಾರು ಟ್ಯಾಂಕ್ಗಳನ್ನ ನಮ್ಮೂರಿಗೆ ಕೊಟ್ಟಿದ್ದಾರೆ. ಇಂಥ ಕೊಡುಗೆ ಕುಡಿಯೋ ನೀರಿನ ಸೌಲಭ್ಯ ಕೊಟ್ಟಿರ್ತಕ್ಕಂಥ ಅವರಿಗೆ ಇನ್ನೂ ಕೂಡ ಈ ಒಂದು ದೇವರವರಿಗೆ ಇನ್ನೂ ಕೂಡ ವೈ ಆರೋಗ್ಯ ಆಯಸ್ಸು ಎಲ್ಲ ಕೊಡ್ಲಿ ಅಂತ ಹೇಳಿ ಅವ್ರು ಪ್ರಾರ್ಥನೆ ಮಾಡ್ಕೊಳ್ತಾ ಈ ಒಂದು.
ಮತ್ತೊಮ್ಮೆ ಮುಖ್ಯಾಂಶಗಳು. ಪ್ರತಿ ಮಗುವಿನಲ್ಲೂ ಪ್ರತಿಭೆ ಇದ್ದು ಅದನ್ನ ಪತ್ತೆ ಹಚ್ಚುವ ಕೆಲಸ ಪೋಷಕರು ಮತ್ತು ಶಿಕ್ಷಕರಿಂದಾಗಬೇಕು. ಮಕ್ಕಳಿಗೆ ಸೂಕ್ತ ವೇದಿಕೆ ಕಲ್ಪಿಸಿದಾಗ ಪ್ರತಿಭೆಯ ಅನಾವರಣ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಪಟ್ಟಣದ ಮೇಗಲಕೆರೆ ಸರ್ಕಾರಿ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಹೇಳಿಕೆ. ಕಲಿಕಾ ಹಂತದಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶ ಆಹಾರ ಅಗತ್ಯ. ಪೌಷ್ಟಿಕಾಂಶ ಆಹಾರ ಹೆಚ್ಚಳಕ್ಕೆ ಬಿಸಿಯೂಟ ಯೋಜನೆಯಲ್ಲಿ ಹೆಚ್ಚು ಆದ್ಯತೆ ನೀಡಬೇಕೆಂದ ಬಿಇಒ ಎಚ್ಎನ್ ದೀಪಾರವರು ತಾಲೂಕು ಬಿಸಿಯೂಟ ತಯಾರಕರಿಗೆ ಹಮ್ಮಿಕೊಂಡಿದ್ದ ತರಬೇತಿ ಕಾರ್ಯದಲ್ಲಿ ಹೇಳಿಕೆ. ಹಾಲು ಸಂಗ್ರಹಿಸಿ ಕೆಎಂಎಫ್ಗೆ ಸರಬರಾಜು ಮಾಡುತ್ತಿದ್ದ ತಾಲೂಕಿನ ಕುಂಬಾರಹಳ್ಳಿ ಗ್ರಾಮದ ವ್ಯಕ್ತಿಯನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕೊಲೆಯಾದ ವ್ಯಕ್ತಿಯ ಪತ್ನಿಗೆ ಅನೈತಿಕ ಸಂಬಂಧದ ಹಿನ್ನೆಲೆ ಕೊಲೆ ಎಂಬುದಾಗಿ ದೂರು ದಾಖಲು. ಮೊಬೈಲ್ ನಿಂದಾಚೆ ಮಕ್ಕಳನ್ನ ತಂದು ಕ್ರೀಡೆಯಲ್ಲಿ ತೊಡಗಿಸುವಂತೆ ಕರೆ ಕೊಟ್ಟ ಶಾಸಕ ಬಾಲಕೃಷ್ಣರವರು ಪಟ್ಟಣದ ಎಚ್ಎನ್ಆರ್ ಕಲ್ಯಾಣ ಮಂಟಪದಲ್ಲಿ ನಡೆದ ಎರಡನೇ ವರ್ಷದ ಅಪ್ಪು ಟ್ರೋಫಿ ಕರಾಟೆ ಸ್ಪರ್ಧೆ ಉದ್ಘಾಟಿಸಿ ಹೇಳಿಕೆ. ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಜಿಕೆ ಮಧು ಅವಿರೋಧ ಆಯ್ಕೆ. ಇವರೊಂದಿಗೆ ನೂತನ ನಿರ್ದೇಶಕರಾಗಿ ಶ್ರೀನಿವಾಸ್ ಆಯ್ಕೆ. ಶನಿವಾರದಂದು ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾದ ಮಧುರವರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣ ಸೇರಿ ಸೊಸೈಟಿಯ ನಿರ್ದೇಶಕರುಗಳು, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರಿಂದ ಅಭಿನಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.